ನಮಸ್ಕಾರ, Bookanakere Diary ಗೆ ಸ್ವಾಗತ. ನಾನು Dharaneesh Bookanakere. ಮಾತೆತ್ತಿದ್ರೆ ದೇಶಭಕ್ತಿ, ದೇಶ ಪ್ರೇಮ ಅಂತ ಹೇಳುವ ಸಂಸದ ತೇಜಸ್ವಿ ಸೂರ್ಯ ಅವರ ಅಸಲಿ ರಾಷ್ಟ್ರಭಕ್ತಿ, ರಾಷ್ಟ್ರಪ್ರೇಮ ಎಂಥದು ಅನ್ನೋದನ್ನ ಎನ್ ಸಿ ಪಿ ಸಂಸದೆ ಸುಪ್ರಿಯಾ ಸುಳೆ ಅವರು ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದಾರೆ. ಜೊತೆಗೆ ತೇಜಸ್ವಿ ಸೂರ್ಯ ಹೇಗೆ ಸೇನೆಗೆ ಅವಮಾನವನ್ನ ಮಾಡಿದ್ದಾರೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ತೇಜಸ್ವಿ ಸೂರ್ಯ ಎಂಥ ಎಳಸು ಅನ್ನೋದನ್ನ ಇಡೀ ಸಂಸತ್ತಿಗೆ, ಆ ಮೂಲಕ ಇಡೀ ದೇಶಕ್ಕೆ ತಿಳಿಸ್ಕೊಟ್ಟಿದ್ದಾರೆ ಸುಪ್ರಿಯಾ ಸುಳೆ ಅವರು. ನಾನೀಗ ತೇಜಸ್ವಿ ಸೂರ್ಯ ಯಾವ್ಯಾವಾಗ ಹೇಗೆ ತಾನು ಎಳಸು, ಚೈಲ್ಡು ಅಂತ ಸಾಬೀತುಪಡಿಸಿದ್ದಾರೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ನಡೆದಂತಹ ಯುದ್ಧಗಳ ಪೈಕಿ ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೆಂಟು, ಸಾವಿರದ ಒಂಬೈನೂರ ಅರವತ್ತೈದು, ಸಾವಿರದ ಒಂಬೈನೂರ ಎಪ್ಪತ್ತೊಂದು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಈ ಪೈಕಿ ಯಾವಾಗ ಭಾರತಕ್ಕೆ ಹಿನ್ನಡೆಯಾಗಿದೆ? ನನ್ನ ಪ್ರಕಾರ ಯಾವಾಗಲೂ ಹಿನ್ನಡೆ ಆಗಿಲ್ಲ. ಭಾರತ ಪಾಕಿಸ್ತಾನದ ವಿರುದ್ಧ ಸದಾ ಜಯವನ್ನೇ ಸಾಧಿಸಿದೆ. ಭಾರತೀಯ ಹೆಮ್ಮೆಯ ಸೇನೆ ಪಾಕಿಸ್ತಾನವನ್ನ ಪ್ರತಿ ಬಾರಿ ಕೂಡ ಬಗ್ಗು ಬಡಿದಿದೆ. ಇದ್ರ ಪೈಕಿ ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೆಂಟು, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು ಕೇಂದ್ರದಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವದ ಬಿಜೆಪಿ ಸರ್ಕಾರ ಇತ್ತು, ಎನ್ ಡಿ ಎ ಸರ್ಕಾರ ಇತ್ತು. ಅಂದ್ರೆ ಎರಡು ಪ್ರಮುಖ ಪಕ್ಷಗಳ ಸರ್ಕಾರಗಳು ಕೂಡ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧ ನಡೆದಂಥ ಸಂದರ್ಭದಲ್ಲಿ ಆಡಳಿತವನ್ನ ನಡೆಸಿವೆ. ಸರ್ಕಾರಗಳು ಯಾವುದೇ ಇರಲಿ, ಆದರೆ ಪಾಕಿಸ್ತಾನದ ವಿರುದ್ಧ ಯುದ್ಧ ಗೆದ್ದಂತಹ ಶ್ರೇಯಸ್ಸು, ಯಶಸ್ಸು, ಕ್ರೆಡಿಟು ಇವೆಲ್ಲವೂ ಸೇರಬೇಕಾದದ್ದು ಭಾರತೀಯ ಸೇನೆಗೆ, ನಮ್ಮ ಹೆಮ್ಮೆಯ ಸೈನಿಕರಿಗೆ. ಇದರಲ್ಲಿ ಯಾರು ಕೂಡ ರಾಜಕಾರಣ ಮಾಡಬಾರ್ದು. ಆದರೆ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಸಂಸದ ತೇಜಸ್ವಿ ಸೂರ್ಯ ರಾಜಕಾರಣವನ್ನ ಮಾಡಿದರೆ, ಮಾಡ್ತಿದ್ದಾರೆ. ಹೇಗೆ ಅಂದ್ರೆ, ಆಪರೇಷನ್ ಸಿಂಧೂರ್ ವಿಷಯವಾಗಿ ಸಂಸತ್ನಲ್ಲಿ ಚರ್ಚೆ ಆಗ್ತಾ ಇತ್ತು. ಅದರ ಬಗ್ಗೆ ಮಾತಾಡ್ತಿದ್ದಂತಹ ತೇಜಸ್ವಿ ಸೂರ್ಯ, ಮೊದಲು ಭಾರತೀಯ ಸೇನೆಗೆ ಬಲ ಇರಲಿಲ್ಲ, ಜವಾಹರ್ಲಾಲ್ ನೆಹರು ಅವರು ಸೇನೆಗೆ ಬಲವನ್ನ ತುಂಬಿರಲಿಲ್ಲ, ಈಗ ಸೇನೆಗೆ ಬಲ ಬಂದಿದೆ ಅನ್ನುವಂಥ ಮಾತನ್ನ ಆಡಿದ್ರು. ಸೇನೆಗೆ ಬಲ ಇಲ್ಲದಿರುವ ಕಾರಣಕ್ಕೋಸ್ಕರ ಮೊದಲೆರಡು ಯುದ್ಧಗಳಲ್ಲಿ ಭಾರತಕ್ಕೆ ಹಿನ್ನಡೆ ಆಯಿತು ಅಂತ ಮಾತಾಡಿದರು. ಆ ಮೂಲಕ ಅವರು ಅವಮಾನ ಮಾಡಿದ್ದು ಯಾರಿಗೆ? ಅವರ ಗುರಿ ಜವಾಹರ್ಲಾಲ್ ನೆಹರು ಇರಬಹುದು, ಆದರೆ ನಿಜಕ್ಕೂ ಅವಮಾನ ಆಗಿದ್ದು ಅವತ್ತು ಪ್ರಾಣ ತೆತ್ತಂತಹ ಯೋಧರಿಗೆ. ತಮ್ಮ ಜೀವವನ್ನು ಮುಡುಪಿಟ್ಟು ಪಾಕಿಸ್ತಾನದ ವಿರುದ್ಧ ಹೋರಾಡಿದಂತಹ ಸೈನಿಕರಿಗೆ, ನಮ್ಮ ಹೆಮ್ಮೆಯ ಸೈನಿಕರಿಗೆ, ಅಂತಹ ಸೈನಿಕರಿಗೆ ಮಾತೆತ್ತಿದರೆ ದೇಶ ಪ್ರೇಮ, ದೇಶಭಕ್ತಿ ಅಂತ ಮಾತನಾಡುವಂತಹ ಬಿಜೆಪಿಯ ಸಂಸದ ತೇಜಸ್ವಿ ಸೂರ್ಯ ಅವಮಾನ ಮಾಡಿದ್ದಾರೆ. ಬಹಳ ಸರಳವಾದ ಪ್ರಶ್ನೆ ತೇಜಸ್ವಿ ಸೂರ್ಯ ಅವ್ರಿಗೆ. ದೇಶದ ಮೊದಲ ಪ್ರಧಾನಮಂತ್ರಿಯಾಗಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಸೇನೆಗೆ ಬಲವನ್ನ ತಂದುಕೊಡದೇ ಇದ್ದಿದ್ರೆ ಸಾವಿರದ ಒಂಬೈನೂರ ನಲವತ್ತೇಳು ನಲವತ್ತೆಂಟರಲ್ಲಾಗಲಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಾಗಲಿ ಭಾರತೀಯ ಸೇನೆ ಪಾಕಿಸ್ತಾನದ ಸೇನೆಯನ್ನ ಹಿಮ್ಮೆಟ್ಟಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತಾ? ಪಾಕಿಸ್ತಾನದ ನುಸುಳುಕೋರರು ಜಮ್ಮು ಕಾಶ್ಮೀರ ಪ್ರವೇಶವನ್ನ ಮಾಡೋದನ್ನ ತಡಿಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಇದನ್ನ ತೇಜಸ್ವಿ ಸೂರ್ಯ ಅವರು ಕೇಳ್ಕೊಳ್ಬೇಕು. ಇದ್ರ ಬಗ್ಗೆ ಅಂದ್ರೆ ಅವರು ಸಂಸತ್ನಲ್ಲಿ ಮಾತನಾಡಿದಂತಹ ಭಾಷಣದ ಬಗ್ಗೆ ಪ್ರತಿಕ್ರಿಯೆ ನೀಡಿದಂತಹ, ಅಂದ್ರೆ ಅದೊಂದು ಪ್ರತಿಕ್ರಿಯಾತ್ಮಕವಾದಂತಹ ಭಾಷಣವಾದಂತಹ ಇತ್ತು ಎನ್ ಸಿ ಪಿ ಸಂಸದೆ ಸುಪ್ರಿಯಾ ಸುಳೆ ಅವರದು. ಅವರು ಬಹಳ ಅದ್ಭುತವಾಗಿ ಮಾತನಾಡಿದ್ರು. ಮಾತನಾಡಿ ತೇಜಸ್ವಿ ಸೂರ್ಯ ಅವರನ್ನ ತರಾಟೆಗೆ ತೆಗೆದುಕೊಂಡ್ರು. ತೇಜಸ್ವಿ ಸೂರ್ಯ ಸೇನೆಗೆ ಅವಮಾನ ಮಾಡಿರುವಂತಹ ಸಂಗತಿಗಳನ್ನ ಬಿಡಿಸಿ ಬಿಡಿಸಿ ಹೇಳಿದರು. ತೇಜಸ್ವಿ ಸೂರ್ಯಗೆ ನಿಮ್ಮ ಕ್ಷುಲ್ಲಕ ರಾಜಕಾರಣಕ್ಕೋಸ್ಕರ ಭಾರತೀಯ ಸೇನೆಗೆ ಅವಮಾನ ಮಾಡಬೇಡಿ ಅಂತ ತಲೆ ಮೇಲೆ ಹೊಡೆದಂತೆ ಹೇಳಿದರು. ಇತಿಹಾಸವನ್ನ ಓದ್ಕೋ ಅಂತೇಳಿ ತಿಳಿ ಹೇಳಿದ್ರು. ಭಾರತ ಯಾವ್ಯಾವಾಗ ಪಾಕಿಸ್ತಾನದ ವಿರುದ್ಧ ಹೇಗೆ ಗೆದ್ದಿದೆ, ಪಾಕಿಸ್ತಾನದ ಸೇನೆಯನ್ನ ಹೇಗೆ ಹಿಮ್ಮೆಟ್ಟಿಸಿದೆ ಅನ್ನುವಂಥದ್ದನ್ನ ವಿವರವಾಗಿ ತಿಳಿಸ್ಕೊಟ್ರು. ದೇಶ ಮೊದಲು, ನಂತರ ರಾಜ್ಯ, ಆಮೇಲೆ ಪಕ್ಷ, ಅದಾದ್ಮೇಲೆ ಕುಟುಂಬ ಅನ್ನುವಂಥ ಪಾಠವನ್ನ ತೇಜಸ್ವಿ ಸೂರ್ಯಗೆ ಮಾಡಿದ್ರು ಎನ್ ಸಿ ಪಿಯ ಸಂಸದೆ ಸುಪ್ರಿಯಾ ಸುಳೆ. ಅವರ ಮಾತನ್ನ ಕೇಳಿಸ್ಕೊಳ್ಳಿಕ್ಕೆ ಆಗ ಸಂಸತ್ತಿನಲ್ಲಿ ತೇಜಸ್ವಿ ಸೂರ್ಯ ಇರಲಿಲ್ಲ. ಸೂರ್ಯ ಇರಬೇಕಾಗಿತ್ತು, ಕೇಳಿಸ್ಕೊಳ್ಬೇಕಾಗಿತ್ತು. ಸೇನೆಗೆ ಅವಮಾನ ಮಾಡಿದಂಥ ತೇಜಸ್ವಿ ಸೂರ್ಯ ಸುಪ್ರಿಯಾ ಸುಳೆ ಅವರ ಮಾತುಗಳನ್ನ ಒಂದಕ್ಷರವೂ ಬಿಡದಂತೆ ಕೇಳಿಸ್ಕೊಳ್ಬೇಕಾಗಿತ್ತು. ತೇಜಸ್ವಿ ಸೂರ್ಯ ಮಾತುಗಳನ್ನ, ಆಲೋಚನೆಯನ್ನ ಸುಪ್ರಿಯಾ ಸುಳೆ ಅವರು ಚೋಟಿ ಸೋಚ್ ಅಂದ್ರೆ ಕೀಳು ಆಲೋಚನೆ, ಸಣ್ಣ ಆಲೋಚನೆ ಅಂತ ಕರೆದ್ರು. ಆಪರೇಷನ್ ಸಿಂಧೂರ್ ಬಗ್ಗೆ ಮಾತನಾಡ್ತಾ ಹಿಂದಿನ ಸರ್ಕಾರಗಳು ಮಾಡಿಲ್ಲ ಅಂತ ಹೇಳ್ತೀರಿ ಅಂತಂದ್ರೆ ನಿಮ್ಮ ಉದ್ದೇಶ ಏನು, ನಿಮ್ಮ ವಿಷಯ ಏನು? ಈಗಿನ ಸರ್ಕಾರ ಆಪರೇಷನ್ ಸಿಂಧೂರ್ ವಿಷಯದಲ್ಲಿ ಏನ್ ಮಾಡ್ತು, ಯಾವ್ಯಾವ ಕ್ರಮವನ್ನು ಕೈಗೊಳ್ತು, ಎಷ್ಟು ಜನ ಉಗ್ರರು ಬಂದಿದ್ರು ಪೆಹಲ್ಗಾಮ್ಗೆ, ಹೇಗೆ ಹಿಮ್ಮೆಟ್ಟಿಸಿದಿರಿ, ಸೈನಿಕರ ವಿಷಯದಲ್ಲಿ ಎಷ್ಟು ಜನ ಸತ್ರು, ಪಾಕಿಸ್ತಾನದ ಸೇನೆ ಎಷ್ಟು ಜನ ಸತ್ರು, ಈ ಎಲ್ಲ ವಿವರಗಳನ್ನ ಹೇಳೋದನ್ನು ಬಿಟ್ಟು ಪಂಡಿತ್ ಜವಾಹರ್ಲಾಲ್ ನೆಹರು ಸರ್ಕಾರ ಮಾಡಿಲ್ಲ, ಹಿಂದಿನ ಸರ್ಕಾರಗಳು ಮಾಡಿಲ್ಲ ಅನ್ನೋದಾದ್ರೆ ನಿಮ್ಮ ಉದ್ದೇಶ ಏನು ಅನ್ನುವಂಥದ್ದನ್ನ ಕೇಳಿದ್ರು. ಅವರು ಒಂದು ಉದಾಹರಣೆಯನ್ನ ಕೊಟ್ಟರು.
ಮುಂಬೈ ದಾಳಿಯಾದಾಗ ಒಬ್ಬ ವ್ಯಕ್ತಿಯನ್ನ, ಅಂದ್ರೆ ಅಪರಾಧಿಯನ್ನ ಹಿಡಿಯಲಾಯಿತು. ಪೆಹಲ್ಗಾಮ್ದಲ್ಲಿ ಯಾರು ಉಗ್ರ ಕೃತ್ಯವನ್ನ ನಡೆಸಿದ್ರು ಅವರನ್ನ ನೀವು ಯಾರನ್ನ ಹಿಡಿದಿದ್ರಿ? ಯಾರ್ದೋ ಒಂದು ನಾಲ್ಕು ಫೋಟೋ ತೋರಿಸಿದಿರಿ, ಅವ್ರು ಯಾರು, ಹೇಗೆ ಬಂದ್ರು, ಹೇಗೆ ಹೋದ್ರು, ಏನಾಯ್ತು ಅನ್ನುವಂಥದ್ದನ್ನ ಏನೂ ಹೇಳಿಲ್ಲ. ಎಲ್ಲಿಯವರೆಗೆ ಪೆಹಲ್ಗಾಮ್ ಉಗ್ರರನ್ನ ಪತ್ತೆ ಹಚ್ಚಲ್ವೋ, ಅವರನ್ನ ಕಂಡುಹಿಡಿಯಲ್ವೋ, ಅವರನ್ನ ಹತ ಮಾಡಲ್ವೋ ಅಲ್ಲಿಯವರೆಗೆ ಆಪರೇಷನ್ ಸಿಂಧೂರ್ ಬಗ್ಗೆ ಸಂಭ್ರಮಿಸಬೇಡಿ ಅನ್ನುವಂಥ ಮಾತನ್ನ ಹೇಳಿದ್ರು ಸುಪ್ರಿಯಾ ಸುಳೆ ಅವರು. ಆ ಮೂಲಕ ಸಂಸದ ತೇಜಸ್ವಿ ಸೂರ್ಯ ಎಂಥ ಎಳಸು, ಎಂಥ ಚೈಲ್ಡು ಅನ್ನುವಂಥದ್ದನ್ನ ಸಂಸತ್ತಿಗೆ ತಿಳಿಸ್ಕೊಟ್ರು, ಜೊತೆ ಜೊತೆಗೆ ಇಡೀ ದೇಶಕ್ಕೆ ತಿಳಿಸ್ಕೊಟ್ರು. ಇದು ಸಂಸತ್ತಿನಲ್ಲಿ ತೇಜಸ್ವಿ ಸೂರ್ಯ ಎಳಸು ಅನ್ನುವಂಥದ್ದು ಸಾಬೀತಾದಂತಹ ಒಂದು ಘಟನೆ. ಇತ್ತೀಚೆಗೆ ಇನ್ನೊಂದು ಘಟನೆ ನಡೀತು, ಅದನ್ನು ಹೇಳ್ತೀನಿ ಈಗ. ಅದು ಇದೇ ಆಪರೇಷನ್ ಸಿಂಧೂರ್ ಬಗ್ಗೆ ಇಡೀ ಪ್ರಪಂಚಕ್ಕೆ ತಿಳಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಭಾರತದ ನಿಯೋಗ ಎಲ್ಲ ಕಡೆ ಹೋಗಿತ್ತು, ಅಮೆರಿಕಕ್ಕೂ ಹೋಗಿತ್ತು. ಆ ನಿಯೋಗದಲ್ಲಿ ತೇಜಸ್ವಿ ಸೂರ್ಯ ಕೂಡ ಇದ್ರು. ಅಲ್ಲಿ ತೇಜಸ್ವಿ ಸೂರ್ಯ ತಾನು ಹೋಗಿದ್ದ ಉದ್ದೇಶವನ್ನ ಬಿಟ್ಟು ಡೊನಾಲ್ಡ್ ಟ್ರಂಪ್ ಮಗನ ಭೇಟಿಗೆ ಪ್ರಯತ್ನವನ್ನ ಮಾಡಿದರು. ಡೊನಾಲ್ಡ್ ಟ್ರಂಪ್ ಮಗ ಬ್ಯಾರನ್ ಟ್ರಂಪ್ ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಮಾಡಿದರು. ಆ ಫೋಟೋ ತೆಗೆಸ್ಕೊಂಡು ಇಲ್ಲಿ ಏನೇನು ಮಾಡ್ತಿದ್ರೋ ಗೊತ್ತಿಲ್ಲ. ಫೋಟೋ ತೆಗೆಸ್ಕೊಳ್ಳಿಕ್ಕೆ ಹೋಗಿದ್ರು, ಆದರೆ ಅವರು ಅವಕಾಶವನ್ನ ಕೊಡಲಿಲ್ಲ. ಬಹುಶಃ ಅವರು ಇಂಥ ಚೈಲ್ಡ್ ಅಲ್ಲ, ಆ ಕಾರಣಕ್ಕೋಸ್ಕರ ಅವರು ಅವಕಾಶವನ್ನ ಕೊಡಲಿಲ್ಲ. ಅಷ್ಟಕ್ಕೆ ಸುಮ್ಮನಾಗ್ಲಿಲ್ಲ. ಇದು ಆಕ್ಚುಲಿ ಒಂದು ಮುಖಭಂಗ ತಾನೆ, ಅಷ್ಟಕ್ಕಾದ್ರೂ ಸುಮ್ಮನಾಗ್ಬೇಕಿತ್ತಲ್ಲ ತೇಜಸ್ವಿ ಸೂರ್ಯ. ಆದ್ರೆ ಬಾಲಿಶತನ ಅನ್ನೋದು ಹೇಗೆ ಹೋಗ್ಬಿಡುತ್ತೆ. ಅವರು ಅದಾದ್ಮೇಲೆ ಡೊನಾಲ್ಡ್ ಟ್ರಂಪ್ ಅನ್ನ ಭೇಟಿ ಮಾಡುವ ಪ್ರಯತ್ನವನ್ನ ಮಾಡಿದರು. ಅದು ವಿತೌಟ್ ಅಪಾಯಿಂಟ್ಮೆಂಟ್. ಅಮೆರಿಕದ ಅಧ್ಯಕ್ಷ ಅಮೆರಿಕದ ಅಧ್ಯಕ್ಷ ಇರಲಿ, ಯಾವುದೇ ದೇಶದ ಪ್ರಧಾನಿ ಇರಲಿ, ಅಧ್ಯಕ್ಷರಿರಲಿ, ರಾಷ್ಟ್ರಪತಿಗಳಿರಲಿ, ಸಮಯ ನಿಗದಿ ಆಗದೆ ಹೇಗೆ ತಾನೇ ಅವಕಾಶವನ್ನ ಕೊಡ್ತಾರೆ, ಭೇಟಿ ಮಾಡ್ತಾರೆ. ಇವರು ತೇಜಸ್ವಿ ಸೂರ್ಯ ಹೋಗಿದ್ರು, ಹೋಗಿ ಭೇಟಿ ಮಾಡುವಂಥ ಪ್ರಯತ್ನವನ್ನು ಮಾಡಿದ್ರು. ಆಗ ದೊಡ್ಡ ಮುಖಭಂಗ ಆಯಿತು. ಅದು ಬರೀ ತೇಜಸ್ವಿ ಸೂರ್ಯಗೆ ಆದಂತಹ ಮುಖಭಂಗ ಅಲ್ಲ, ಭಾರತಕ್ಕೆ ಆದಂತಹ ಮುಖಭಂಗ. ಯಾಕೆ ಅಂದ್ರೆ ಅವರು ಭಾರತದ ನಿಯೋಗವನ್ನು ಪ್ರತಿನಿಧಿಸಿ ಅಲ್ಲಿಗೆ ಹೋಗಿದ್ದು. ಆಗ ಚೈಲ್ಡ್ ಅಂತ ನಿರೂಪಣೆ ಮಾಡಿರಾ. ಇನ್ನೊಂದು ಸ್ವಲ್ಪ ಹಿಂದಕ್ಕೆ ಹೋದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಚೆನ್ನೈನಿಂದ ತ್ರಿವೇಂದ್ರಂಗೆ ಹೋಗ್ತಿದ್ದಂತಹ ಏರ್ ಇಂಡಿಯಾ ಫ್ಲೈಟ್ನಲ್ಲಿ ಸುಮ್ಮನೆ ಕೂತಿರ್ಬೇಕು ತಾನೆ, ಎಮರ್ಜೆನ್ಸಿ ಗೇಟ್ ಪಕ್ಕ ಇದ್ದವರು ಎಮರ್ಜೆನ್ಸಿ ಗೇಟನ್ನು ಓಪನ್ ಮಾಡಿದ್ರು. ಸಹಜವಾಗಿ ಸಹ ಪ್ರಯಾಣಿಕರು ಭಯ ಬಿದ್ದರು, ಪ್ಯಾನಿಕ್ ಆದರು, ಏನೋ ಆಗಿರ್ಬೋದು. ಸಿಬ್ಬಂದಿ ಕೂಡ ಪ್ಯಾನಿಕ್ ಆದರು. ಅವರೆಲ್ಲವನ್ನ ಚೆಕ್ ಮಾಡಬೇಕಾಯ್ತು. ಮತ್ತೆ ಎಲ್ಲರನ್ನ ಇಳಿಸಿ ಏನೋ ಅವರೆಲ್ಲರನ್ನ ಮತ್ತೆ ಹತ್ತಿಸ್ಕೊಂಡು ಹೋಗ್ಲಿಕ್ಕೆ ಸಮಯ ಕೂಡ ಆಯಿತು. ಇದ್ರ ಬಗ್ಗೆ ಏನು ಕ್ರಮ ಆಗಲಿಲ್ಲ ಬಿಡಿ. ಈ ಕೆಲಸವನ್ನ ಬೇರೆ ಯಾರಾದರೂ ಒಬ್ಬ ಸಾಮಾನ್ಯ ಪ್ರಯಾಣಿಕ ಮಾಡಿದ್ದಿದ್ರೆ ಅದು ಬೇರೆದೇ ರೀತಿ ಆಗ್ತಾ ಇತ್ತು. ಅದರಲ್ಲೂ ಯಾರು ಒಬ್ಬ ಮುಸ್ಲಿಂ ಮಾಡ್ಬಿಟ್ಟಿದ್ರಂತೂ ಅದು ಬೇರೆ ಥರನೇ ಆಗ್ಬಿಡ್ತಾ ಇತ್ತು. ನೀವು ಹಾಗೇ ಹಿಂದಕ್ಕೆ ಹೋಗ್ತಾ ಇದ್ರೆ ತೇಜಸ್ವಿ ಸೂರ್ಯ ಅವರ ಎಳಸುತನಗಳು ಒಂದಲ್ಲ ಎರಡಲ್ಲ.
ದ್ವೇಷ ಭಾಷಣ ಮಾಡುವುದನ್ನೇ ಬಂಡವಾಳ ಮಾಡಿಕೊಂಡಿರುವಂಥ ತೇಜಸ್ವಿ ಸೂರ್ಯ, ಮುಸ್ಲಿಂ ದ್ವೇಷವೇ ತನ್ನ ರಾಜಕಾರಣದ ಅಜೆಂಡಾ ಅಂತ ಅಂದ್ಕೊಂಡಿರುವಂಥ ತೇಜಸ್ವಿ ಸೂರ್ಯ. ತೇಜಸ್ವಿ ಸೂರ್ಯ ಮಹಿಳಾ ವಿರೋಧಿ ಕೂಡ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅವರೊಂದು ಟ್ವೀಟ್ ಮಾಡ್ತಾರೆ, ಶಾಸನ ಸಭೆಯಲ್ಲಿ ಮಹಿಳೆಯರಿಗೆ ಶೇಕಡ ಮೂವತ್ತರಷ್ಟು ಮೀಸಲಾತಿ ಕೊಡುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಅದನ್ನು ವಿರೋಧಿಸಿ ಟ್ವೀಟ್ ಮಾಡ್ತಾರೆ. ಆಗ ಅವರಿಗೆ ರಾಜ್ಯದ ಮಹಿಳಾ ಆಯೋಗ ನೋಟಿಸ್ ಕೊಡುತ್ತೆ ಕೊಡುತ್ತೆ. ಅದಾದ್ಮೇಲೆ ಅವರು ತಮ್ಮ ಹೇಳಿಕೆಯನ್ನು ವಾಪಸ್ ಪಡ್ಕೊಳ್ತಾರೆ. ಅದಕ್ಕೂ ಮೊದಲು ಅವರು ಇನ್ನೂ ಒಂದು ಘನ ಕೆಲಸವನ್ನು ಮಾಡಿರ್ತಾರೆ. ಅರಬ್ ದೇಶದ ಶೇಕಡ ತೊಂಬತ್ತೈದರಷ್ಟು ಮಹಿಳೆಯರು ಪುರುಷರ ಲೈಂಗಿಕ ತೃಷೆಗಾಗಿ ಲೈಂಗಿಕ ಕ್ರಿಯೆಯಲ್ಲಿ ಪಾಲ್ಗೊಳ್ತಾರೆ. ಆ ಥರದ ಲೈಂಗಿಕ ಕ್ರಿಯೆಯಲ್ಲಿ ಪಾಲ್ಗೊಂಡು ಮಕ್ಕಳನ್ನ ಹಡಿತಾರೆ. ಅವರು ನಿಜವಾದ ಲೈಂಗಿಕ ಸುಖವನ್ನು ಅನುಭವಿಸಲ್ಲ ಅಂತ. ಇದು ಇವರಿಗೆ ಯಾಕೆ ಬೇಕಿತ್ತೋ ಏನೋ ಗೊತ್ತಿಲ್ಲ, ಇಂಥದ್ದೊಂದು ಮಾತಾಡಿದ್ರು. ಇದರಿಂದಾಗಿ ಭಾರತ ಮತ್ತು ಅರಬ್ ರಾಷ್ಟ್ರಗಳ ನಡುವಿನ ಸಂಬಂಧಕ್ಕೆ ಒಂದು ದೊಡ್ಡ ಸಮಸ್ಯೆ ಆಗಿತ್ತು. ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಿ ಪರೋಕ್ಷವಾಗಿ ಕ್ಷಮೆಯನ್ನು ಕೇಳಿ ವಿಷಾದವನ್ನು ವ್ಯಕ್ತಪಡಿಸಿ ವಿವಾದವನ್ನು ಬಗೆಹರಿಸಿಕೊಳ್ಳಾಯಿತು. ನಾನು ಬಹಳ ಮುಖ್ಯವಾದಂಥ ವಿಷಯಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಈ ರೀತಿ ಪದೇ ಪದೇ ತೇಜಸ್ವಿ ಸೂರ್ಯ ತಾನು ಚೈಲ್ಡು, ತಾನು ಎಳ್ಸು ಅಂತ ಸಾಬೀತುಪಡಿಸ್ತಿದ್ದಾರೆ. ಬಟ್ ಇಷ್ಟೆಲ್ಲ ಆದರೂ ಬಿ ಜೆ ಪಿನಲ್ಲಿ ಅವ್ರ ಮೇಲೆ ಯಾವ ಕ್ರಮವನ್ನು ಕೈಗೊಳ್ತಾ ಇಲ್ಲ. ಯಾಕೆ ಅಂದರೆ ಅವ್ರಿಗೆ ಬಿ ಎಲ್ ಸಂತೋಷ್ ಅವರ ಕೃಪಾಶೀರ್ವಾದ ಇದೆ. ಬಿ ಜೆ ಪಿಯ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಯಾಗಿರುವಂಥ B L Santosh B J P high command ಮಟ್ಟದಲ್ಲಿ ಪ್ರಭಾವಿ. ಅವರು ಇವರ ಹಿತವನ್ನು ಕಾಯ್ತಿದ್ದಾರೆ. ಹಾಗಾಗಿ ಇಷ್ಟೆಲ್ಲ ಎಳಸುತನ, ಬಾಲಿಶತನ ತೋರುವಂಥ ತೇಜಸ್ವಿ ಸೂರ್ಯ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ, ಸಕ್ಸಸ್ ಆಗಿದ್ದಾರೆ. ಬೇರೆಯವರ ಆಗಿದ್ದಿದ್ರೆ ಖಂಡಿತ ಪಕ್ಷದಿಂದ ಹೊರಕ್ಕೆ ಹಾಕಿರ್ತಿದ್ರು ತಾನೆ. ಇವ್ರನ್ನೇನು ಮಾಡಬೇಕು ಅಂತ ನೀವು ಕಾಮೆಂಟಲ್ಲಿ ತಿಳಿಸಿ. ಜೊತೆಗೆ ಇನ್ನೂ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.